ದೃಷ್ಟಿಕೋನದಲ್ಲಿ ಯಾವ ರೀತಿ ಹಣ ಖರ್ಚಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕು ಮತ್ತು ಕೋಆರ್ಡಿನೇಷನ್ ಡಿಸ್ಟ್ರಿಕ್ಟ್ನಲ್ಲಿ ಜಿಲ್ಲಾ ಮಂತ್ರಿಗಳು ಮತ್ತು ಶಾಸಕರ ಜೊತೆಯಲ್ಲಿ ಒಂದಿಷ್ಟು ಕೋಆರ್ಡಿನೇಷನ್ ಚೆನ್ನಾಗಿದ್ರೆ ಸುಲಭನಾಗೆ ಆಗುತ್ತೆ ಅನ್ನೋ ಆ ದೃಷ್ಟಿಯಿಂದ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲೇನು ತಪ್ಪು ಕಾಣಿಸ್ತಾ ಇಲ್ವಲ್ಲ?
ಸರ್, ಈಗ ರಮ್ಯಾ ವಿಚಾರದಲ್ಲಿ ಸುಮೋಟೋ ಕೇಸ್ ತಗೊಬೇಕು ಅಂತ ಡೈರೆಕ್ಷನ್ ಏನಾದ್ರು ಕೊಡ್ತೀರಾ ಸರ್?
ನಾವು ಯಾವ್ದು ಡೈರೆಕ್ಷನ್ ಸರ್ಕಾರ ಕೊಡೋದಿಲ್ಲ ರೀ. ಅಲ್ಲಿ ಪೊಲೀಸ್ನವರು ಸ್ಥಳೀಯವಾಗಿ ಅವರು ಅಂತದ್ ಬಂದಾಗ ಕ್ರಮ ತಗೊಳ್ತಾರೆ. ಸರ್ಕಾರದ ಆದೇಶ ಯಾವುದಕ್ಕಾಗಬೇಕು ಆಗಬಾರ್ದು ಅನ್ನೋದು ತಮಗೆ ಗೊತ್ತಿದೆ ಅನ್ಕೊಳ್ತೀನಿ.
ಅಲ್ಲ ಸರ್, ಮಾಜಿ MP ನಿಮ್ ಪಕ್ಷದಲ್ಲೇ ಸರ್.
ಈ SC
ನಾವು ಎಲ್ಲವನ್ನು ಸರ್ಕಾರದ ಆದೇಶ ಇರೋದಿಲ್ಲ. ಸರ್ಕಾರದ ಆದೇಶದ ಅವ್ರು ಯಾಕೆ ಅವರು ಆ ಸ್ಟೇಷನ್ನಿನ ಲಿಮಿಟ್ಸ್ ಅಲ್ಲಿ ಏನಾಗುತ್ತೆ ಅದರ ಆ ಕೆಲಸ ಮಾಡೋದಕ್ಕೆ ಅವ್ರು ಇರೋದು ಮಾಡ್ತಾರೆ ಅವರು.
ಸರ್, ಈಗ SCP TSP ಹಣ ದುರ್ಬಳಕೆ ಆಗಿದೆ ಮತ್ತೆ ಅಂದ್ರೆ ಗ್ಯಾರಂಟಿಗೆ ಬಳಕೆ ಆಗಿದೆ ಅನ್ನುವಂತಹದ್ದು ಮತ್ತೆ ಈಗ ಚರ್ಚೆಗೆ ಬಂದಿದೆ.
ಗ್ಯಾರಂಟಿಗಳಿಗೆ ಸರ್ 11,896 ಕೋಟಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಮೀಸಲಿಟ್ಟಿದ್ದಾರೆ ಅಂತ ಮತ್ತೆ ಚರ್ಚೆ, ಹೋದ ವರ್ಷ ತರಾನೇ.
ಅವ್ರು ಹೇಳ್ತಾನೆ ಇದ್ದಾರೆ, ಪ್ರತಿ ಸಾರಿನೂ ಹೇಳ್ತಾನೆ ಇರ್ತಾರೆ. ಯಾವುದೊಂದಿಷ್ಟು ಹಣ ಜನಗಳ ಜನಸಮುದಾಯಕ್ಕೆ ನಾವು ಖರ್ಚು ಮಾಡಿದ್ರೆ ಅದನ್ನ ನಿಲ್ಸೋದಕ್ಕೆ ಏನು ಹೇಳಿಕೆಗಳು ಕೊಡಬೇಕೋ ಅದಕ್ಕೆ ಮಾಡ್ತಾ ಇರ್ತಾರೆ.
ಧರ್ಮಸ್ಥಳದ ಕೇಸ್ ಎಲ್ಲಿವರೆಗೂ ಬಂತು ಸರ್? ಏನಾದ್ರು ಅಪೋರ್ಟ್ ಸ್ಟೇಟ್?
ಇಲ್ಲ, ಅವರು ನಿನ್ನೆ ಹೋಗಿದಾರಲ್ಲ, ಟೀಮ್ ಹೋಗಿದೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಬಂದು ಅವರು ವರದಿ ಕೊಡೋವರೆಗೂ ನಾವು ಇಂಟರ್ಫಿಯರ್ ಆಗೋದಿಲ್ಲ.
ಸರ್, ಈಗ ಯತೀಂದ್ರ ಅವರ ಹೇಳಿಕೆಗೆ ಬಿಜೆಪಿ ವಿರೋಧ ವ್ಯಕ್ತಪಡಿಸಿದೆ, ಆಕ್ಷೇಪ ವ್ಯಕ್ತಪಡಿಸಿದೆ. ಆದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ.